ಕಡೆ ಹಿಂದೆ ಎಲ್ಲ ಈ ಕೆರೆಗಳ ಪಕ್ಕ ಲೋ ಲೈಯಿಂಗ್ ಏರಿಯಾಗಳಲ್ಲಿ ಮನೆಗಳೆಲ್ಲ ಕಟ್ಟಿದ್ದಾರೆ. ಇದು ಒಂದು ದೊಡ್ಡ ನಮಗೆ ಅನುಭವ. ನಿನ್ನೆ ಮೂರ್ನಾಲ್ಕು ದಿನದಿಂದ ನಮ್ಮ ಆಫೀಸರ್ಸ್ ಕೇಳ್ತಾ ಇದ್ದೀವಿ, ಮುಂದಕ್ಕೆ ಇಂತಹ ಪ್ರದೇಶಗಳಲ್ಲಿ ಯಾರಿಗೂ ಕೂಡ ಬೇಸ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಬಾರ್ದು. ಇದಕ್ಕೊಂದು ಕಾನೂನೇ ತರ್ತೀನಿ ನಾನು. ಏನದು ಮೇಲ್ಗಡೆ ಮಾಡ್ಕೊಳ್ಳಿ, ಬೇಸ್ಮೆಂಟ್ ಮಾಡದೆ ಕಾರ್ ಪಾರ್ಕಿಂಗ್ ಎಲ್ಲ ಫಸ್ಟ್ ಗ್ರೌಂಡ್ ಫ್ಲೋರಲ್ಲೇ ಮಾಡಿಕೊಂಡು ಬೇಕಾ ಮನೆಗಳ ಮೇಲ್ಗಡೆ ಇರಲಿ ಅಂತ. ಯಾಕೆಂದ್ರೆ ಎಲ್ಲ ಕಡೆ ಈ ಥರ ಪಂಪ್ ಹಾಕೊಂಡು ನೀರು ಬಿಡಿಸ್ಕೊಳ್ಳೋದು ಮಾಡೋದು ಎಲ್ಲ ಕೂಡ ನಿನ್ನೆ ರಾಜರಾಜೇಶ್ವರಿ ನಗರದಲ್ಲೂ ನಾನು ಇದನ್ನ ಗಮನಿಸಿದ್ದೀವಿ. ಇದಕ್ಕೊಂದು ಮುಂದಿನ ದಿನದಲ್ಲೇ ಇದಕ್ಕೊಂದು ಎಲ್ಲ ಚರ್ಚೆ ಮಾಡಿಬಿಟ್ಟು ಟೌನ್ ಪ್ಲಾನಿಂಗಲ್ಲಿ ಒಂದು ಹೊಸ ಕಾನೂನು ತರ್ತೀವಿ.
ಮೇಲ್ ಬೀಳ್ಬೇಡಿ ಸರ್, ಸ್ವಲ್ಪ ಹಿಂದೆ ಇರಿ.
ಇದು ಹಿಂದೆ ಒಂದು 30 ವರ್ಷದಿಂದ BDO ಅವರು ಈ ಲೇಔಟ್ ಕೂಡ ಮಾಡಿದ್ದಾರೆ. ಪಾಪ ನೋಡಿ, ಅವರು ಜನಕ್ಕೆ ಸಹಾಯ ಮಾಡಬೇಕು ಅಂತೇಳಿ ನೀರನ್ನ ಹೊರಗಡೆ ಪಂಪ್ ಮಾಡಬೇಕು ಅಂತ ಹೇಳಿ ಮೋಟ್ರ್ ಹಾಕಲಿಕ್ಕೆ ಹೋಗಿ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಪೊಲೀಸವರು ಎಲೆಕ್ಟ್ರಿಕ್ ಶಾಕ್ ಆಗಿದೆ. ಒಬ್ಬ ಪಾಪ ಅನಾಯಕ ಅಮಾಯಕ ಹುಡುಗ, ಅವ್ರ ಜೊತೆಗೆ ಇಟ್ಕೊಂಡಿದ್ದವನು ಲೇಬರ್ ಇದನ್ನು
ಹೆಲ್ಪ್ ಮಾಡ್ಲಿಕ್ಕೆ ಹೋದ್ರು ಸರ್ ಅವ್ರು.
14 ವರ್ಷ ಸರ್.
ಹ್ಮ್ ಹ್ಮ್ ಹ್ಮ್
ಹೆಲ್ಪ್ ಮಾಡಕ್ಕೆ ಹೋಗಿ ಆತನ ಕೂಡ ತೊಂದರೆ ಆಗಿದೆ. ಈಗ ತಾನೇ ನಾನು ವಿಜಯನಗರದಿಂದ ಬಂದೆ. ನಾಳೆ ಬೆಳಗ್ಗೆ ಮುಖ್ಯಮಂತ್ರಿಗಳು ಕೂಡ ಕೆಲವು ಏರಿಯಾಗಳೆಲ್ಲ ಮಾಡ್ತಾರೆ. ಸೊ ನಮ್ಮ ಆಫೀಸರ್ಸ್ಗೆ 24/7 ಎಲ್ಲರೂ ಕೂಡ ಸೈಟಲ್ಲೇ ಇಟ್ಕೊಂಡು ಎಂತೆಂಥ ಪಾಯಿಂಟ್ಸ್ ಏನಿದೆ ಅಂತ ಹೇಳಿದ್ದೇವೆ. 162 ಪಾಯಿಂಟು ಕಳೆದ 2 ವರ್ಷದಿಂದ ಇಂಥ ಎಲ್ಲೆಲ್ಲಿ ಜಾಗಗಳಿದೋ ಅದನ್ನೆಲ್ಲ ಸಾರ್ಟ್ಔಟ್ ಮಾಡಿದ್ದೀವಿ. 43, 44 ಕಡೆ ಇಂಥ ಪರಿಸ್ಥಿತಿ ಇದೆ. ಅದನ್ನು ಕೂಡ ಟ್ಯಾಕಲ್ ಮಾಡ್ತಾ ಇದ್ದೀವಿ.
ಸ್ವಾಮಿ ಕೈ ಎತ್ರಿ, ಕೈ ಎತ್ತಪ್ಪ, ಬರಲ್ಲ ಬರ ಮೇಲೆ.
Bengaluru ನಾಗರಿಕರಿಗೆ ಒಂದು ಮೂರು ಇವತ್ತು ಒಂದು 3-4 ಕಡೆ ಮಾತ್ರ ಇಂಥ ಒಂದು ಪರಿಸ್ಥಿತಿ ಆಗಿದೆ ಮಳೆ ಬಂದಂಥ ಸಂದರ್ಭದಲ್ಲಿ. ಸೊ ಸಾರ್ವಜನಿಕರು ಕೂಡ ಹೆಚ್ಚಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಪಾಪ ಎಲ್ಲರೂ ಕೂಡ ರೆಸಿಡೆಂಟ್ಸ್ ಎಲ್ಲ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ.
ಒಂದ್ ನಿಮಿಷ ಕೇಳೋದಾದ್ರು ಕೇಳ್ಬೇಕಲ್ಲ ಬ್ರದರ್, ಒಂದ್ ನಿಮಿಷ.
ನಾವು ಅವ್ರಿಗೆಲ್ಲ ಶಿಫ್ಟ್ ಮಾಡೋಕ್ಕೆ ಏನು ಬೇಕೆಲ್ಲ ರೆಡಿ ಮಾಡಿದ್ದೇವೆ.
ಹ್ಮ್.
ಅವರೆಲ್ಲ ಇಲ್ಲ ನಮ್ಮ ನೆಂಟರ ಮನೆಗೆ ಹೋಗ್ತೀವಿ, ಶಿಫ್ಟ್ ಮಾಡ್ಕೊತೀವಿ ಅಂತೆಲ್ಲ ಹೇಳಿದ್ದಾರೆ. ಸೊ ಒಂದು 2 ಅವರ್ಸು ಈ ಥರ ಜಾಸ್ತಿ ಮಳೆ ಬಂದಾಗ ಜಾಸ್ತಿ ನೀರು ಹೋಗಿದ್ದು ಎಲ್ಲ ಮಾಹಿತಿ ಇದೆ. ನಿನ್ನೆ ರಾತ್ರಿ ಎಲ್ಲ ನಾವು ಇದನ್ನು ನಮ್ಮ ವಾರ್ ರೂಮಲ್ಲಿ ಎಲ್ಲ ವಾಚ್ ಮಾಡ್ತೀವಿ.
ನೀವು ಆ ಕಡೆ.
ಮಿಕ್ಕಿದ ಪಾಯಿಂಟ್ಗಳು ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ಒಂದು ಈ ಮಳೆ ಸ್ವಲ್ಪ ಕಡಿಮೆ ಆದ ತಕ್ಷಣ ಒಂದು ದೊಡ್ಡ ಆ್ಯಕ್ಷನ್ ಪ್ಲಾನೇ ನಾನು ಬಿಡುಗಡೆ ಮಾಡ್ತೀನಿ, ಏನು ಮಾಡಬೇಕು ಅಂತ. ಎಲ್ಲಿ Bengaluru ಗೆ ಹೊಸ ರೂಪ ಕೊಡಲಿಕ್ಕೆ.
ಸರ್, ಪರಿಹಾರ ಏನು?
ಸರ್, BBMP ಆಗಲಿ BWSSB ಆಗಲಿ
ಈಗ ಈಗ ಪರಿಹಾರ ಅವ್ರಿಗೆ ತೀರ್ಕೊಂಡವ್ರಿಗೆ 5 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ನಾಳೆ ಆ ಹುಡುಗರಿಗೂ ಕೊಡ್ತೀವಿ,
ಇಬ್ಬರಿಗೂ.
ಹ್ಮ್ ಹ್ಮ್
ಇಬ್ರಿಗೂ ಕೊಡ್ತೀವಿ. ನಿನ್ನೆನೂ ಕೂಡ ನಾವು ಬೇರೆಯವ್ರಿಗೆ ಕೊಟ್ಟಿದ್ದೀವಿ.
ಇದು ಕೊಡ್ತೀವಿ. ಆಮೇಲೆ ಅಲ್ಲಿ ಎಮ್ಮೆಗಳು ದನಗಳೆಲ್ಲ ಸತ್ತಿದೆ, ಅವು ಕೂಡ ಅಲ್ಲಿ ಎಷ್ಟು ಪರಿಹಾರ ಕೊಡ್ತಾರೆ.
ಸರ್, ಕ್ವಿಕ್ ರೆಸ್ಪಾನ್ಸ್ ಇಲ್ಲ BBMP ಆಗಲಿ BWSSB ಆಗಲಿ ಅಂತ ಇದ್ದಾರೆ ಜನ. ನೀರು ತುಂಬಿರುತ್ತೆ, ಯಾರು ಬರಲ್ಲ ಫೋನ್ ಮಾಡಿದ್ರೆ.
ಸರ್, ಈಗ ಲೈಟ್ ಇದ್ದಲ್ಲಿ ಬರ್ತಂತೆಲ್ಲ ಲೈಟ್ ಹಾಕಿದ್ರಲ್ಲ, ಲೈಟ್ ಇದ್ದಿಲ್ಲ ಸರ್ ಈಗ ಏರಿಯಾದಲ್ಲಿ.
ನೋಡಿ, ಇದು 1,60,00,000 ಜನಸಂಖ್ಯೆ ಇದೆ. 1,60,00,000. ಅದಕ್ಕೊಂದು ವಾರ್ ರೂಮ್ ಇದೆ, 24/7. ಅಲ್ಲಿ ತಿಳಿಸಿ ಒಂದೊಂದು ಕಡೆ ಒಂದೊಂದು ಕಡೆ ಎಲ್ಲ ಫಿಕ್ಸ್ ಮಾಡಬೇಕು ಎಲ್ಲ 24/7. ನೀವೆಲ್ಲ ಬೇಕಾದ್ರೆ ಮೀಡಿಯಾಗೆ ವಾರ್ ರೂಮಲ್ಲಿ ನಾನು ಪರ್ಮಿಷನ್ ಕೊಡ್ತೀನಿ, ಕೂತ್ಕೊಂಡು ಎಷ್ಟು ಫೋನ್ ಬರ್ತಾ ಇರ್ತದೆ, ಏನೇನು ಬರ್ತಾ ಇದೆ ಅಂತ ಹೇಳಿ ಬೇಕಾದ್ರೆ ನೀವು ವಾಚ್ ಮಾಡಿ. ಎಲ್ಲ ಟೀಮು ಎಲ್ಲ ಕೆಲಸ ಮಾಡ್ತಾರೆ. ಎಲ್ಲ ಪೊಲೀಸ್, ನಮ್ಮ ಪೊಲೀಸವರು ಅವರು ಎಲ್ಲ ವಿಡಿಯೋಗಳೆಲ್ಲ ಇಟ್ಟಿದ್ದಾರೆ, ಕ್ಯಾಮ್ರಾಗಳು ಇಟ್ಟಿದ್ದಾರೆ, ಮಾಡ್ತಾ ಇದ್ದಾರೆ. ನಾವು ಕೂಡ ಮುಂದಕ್ಕೆ ಎಲ್ಲೆಲ್ಲಿ ಈ ರೀತಿ ಸ್ಪಾಟ್ಗಳೆಲ್ಲ ಐಡೆಂಟಿಫೈ ಮಾಡಿ ಇಟ್ಟಿದ್ದೀವಿ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಮೀಮ್ಸ್ ಸಂಖ್ಯೆ ಜಾಸ್ತಿ ಆಗ್ತಿದೆ ಸರ್. ಈ ನೀರಿಗೆ ಸಂಬಂಧಪಟ್ಟಂಗೆ ಮಳೆ ನೀರು ಎಲ್ಲಂದ್ರಲ್ಲಿ ನಿಲ್ಲುತ್ತೆ, Bengaluru ಹಿಂಗಿದೆ,
ಕೆಲವರು ಟೀಕೆ ನೋಡಿ, ಟೀಕೆ ಮಾಡೋರು, ಸರ್ಕಾರ ಕೆಟ್ಟ ಹೆಸರು ತರೋರು, Bengaluru ಲ್ಲಿ ಅವ್ರ ಹೆಸರು ಹಾಳು ಮಾಡ್ಕೊಡ್ತಾ ಇಲ್ಲ, ಅವ್ರ ಊರ ಹೆಸರೇ ಹಾಳು ಮಾಡ್ಕೊಳಕ್ ಏನೇನ್ ಬೇಕು ಗೊತ್ತಿಲ್ಲ, ಅದರಲ್ಲಿ ಖುಷಿ ಪಡೋರು ಇದ್ದಾರೆ. ನಾನು ಅದಕ್ಕೇನು ಮಾಡಕ್ ಹೋಗಲ್ಲ. ಆದ್ರೆ ಟೀಕೆಗಳೆಲ್ಲ ಸತ್ತೋಗ್ತವೆ, ನಮ್ಮ ಕೆಲ್ಸಗಳು ಉಳಿತವೆ ಅಂತೇಳಿ ನಮ್ಮ ಕೆಲಸ ನಾವು
ಸರ್, BJP ಅವರು ವಿಸಿಟ್ ಮಾಡಿದ್ರು, ನಿಮ್ಮ ಫೋಟೋ ಇಟ್ಕೊಂಡು ಅವ್ರು ಹೆಂಗೆ ಮಾತಾಡಿದ್ರು ಸರ್, ಇದು ಬ್ರ್ಯಾಂಡ್
ಮಾಡ್ಲಿ ಮಾಡ್ಲಿ, ಅವ್ರು ಮಾಡ್ಲಿ ಪಾಪ, ಇನ್ನೇನ್ ಮಾಡಕ್ಕಾಗ್ತದೆ ಅವರು. ಇವತ್ತೊಂದು ನಾವೊಂದು 2 ವರ್ಷದ ಸರ್ಕಾರ ಆಚರಣೆ ಮಾಡ್ತೇವೆ, ಏನ್ ಮಾಡ್ತೇವೆ? ಈಗ ಅವರು ಅಧಿಕಾರ ಬಂದ್ರ ಮಾಡ್ತಿರ್ಲಿಲ್ವಾ? ಅವ್ರು ಮೋದಿ ಅವ್ರದ್ದು 5 ವರ್ಷ ಬಂತು ಅಂತ ಅವ್ರು ಮಾಡ್ಲಿಲ್ವಾ? ನಮ್ಮ ಸರ್ಕಾರದ ಜನಕ್ಕೆ ನಾವೇನ್ ಸಹಾಯ ಮಾಡಿದ್ವಿ ನಾವು ಹೇಳ್ಕೋಬೇಕಲ್ಲ. ಈ ಸಂತೋಷನೂ ಪಡ್ಬೇಡ ಅಂತ ಹೇಳಿದ್ರೆ ಕೊಟ್ಟ ಮಾತನ್ನ ಉಳ್ಸ್ಕೊಂಡಿದ್ದೀನಿ ಅಂತಾನು ಹೇಳಕ್ಕೆ ನಮ್ಗೆ ಹಕ್ಕಿಲ್ವಾ? ನಮ್ಗೆ ಹಕ್ಕಿದೆ. ಮೊದಲೇ ಪ್ರೋಗ್ರಾಮ್ ಫಿಕ್ಸ್ ಆಗಿತ್ತು, ಮಳೆ ಬಂದಿದೆ. ಎಂತ ಮಳೆ ಈ ಸಮಸ್ಯೆ ಎಲ್ಲ ಬಗೆಹರಿಸೋಕೆ ನಾವಿದ್ದೀವಿ. ಇದು ಕಷ್ಟವಾದ ಕೆಲಸನೇ ಅಂತಾನೆ ನಾನು ಜವಾಬ್ದಾರಿ ತೆಗೆದುಕೊಂಡಿದ್ದೆ.
ಇನ್ನು 4-5 ದಿನ ಮಳೆ.
ಸರ್, ನಾಳೆ ಎಲ್ಲೋ ಅಲರ್ಟ್ ಇದೆ ಸರ್.
ಮತ್ತೆ ಗೊತ್ತಿದೆ, ಜಾಗೃತರಾಗಿದ್ದೀವಿ. ಮಳೆ ಬರಬಹುದು, ಇನ್ನೂ ಜಾಸ್ತಿ ಬರ್ಬೋದು.